Hello, welcome to Civil Simplified. ಇವತ್ತು ನಂಗಲ್ ವೈಲ್ಡ್ ಲೈಫ್ ಸ್ಯಾಂಚುರಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಯಾಕಿದು ನಂಗಲ್ ವೈಲ್ಡ್ ಲೈಫ್ ಸ್ಯಾಂಚುರಿ ನ್ಯೂಸಲ್ಲಿದೆ ಅಂತಂದರೆ, around hundred wild boars were found dead in March twenty twenty five. ಇದೇ ವರ್ಷ ಮಾರ್ಚ್ ತಿಂಗಳಲ್ಲಿ ಅರೌಂಡ್ ಹಂಡ್ರೆಡ್ ವೈಲ್ಡ್ ಬೋರ್ಸ್ ಅಂದರೆ ಕಾಡು ಹಂದಿಗಳು ಸತ್ತಿರುವಂಥ ಒಂದು ದಾಖಲೆ ಆಗಿದೆ. ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಹೇಳುತ್ತೆ ಅಂತಂದರೆ, they suggest that deaths were due to toxic waste contamination in Nangal Lake, which lies within the sanctuary. So Y Nangal wildlife ಸ್ಯಾಂಚುರಿಯ ಒಳಗಿರುವಂಥ ನಂಗಲ್ ಲೇಕಲ್ಲಿ ವೇಸ್ಟ್ ಅಂದರೆ ಟಾಕ್ಸಿಕ್ ವೇಸ್ಟ್ ಕಂಟಾಮಿನೇಷನ್ ಆಗಿರುವಂಥ ಕಾರಣದಿಂದ ಈ ಒಂದು ಘಟನೆ ಸಂಭವಿಸಿದೆ ಅನ್ನುವಂಥದ್ದು ರಿಪೋರ್ಟ್ ಕೊಟ್ಟಿದ್ದಾರೆ. So what is the major indication of this? So water land ಹಾಳಾಗಿದೆ. So it is water pollution as well as ecological imbalance. So this is a major issue that we have to focus on as a wildlife sanctuary. ಅದನ್ನು ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಆ್ಯಂಡ್ ಇಂಪ್ರೊವೈಸ್ ಮಾಡೋದ್ರಲ್ಲಿ. Coming to the location, it is in Punjab. ಪಂಜಾಬಲ್ಲಿ on the foothills of Shivalik Hills. And ಯಾವಾಗ ಇದು ಎಸ್ಟಾಬ್ಲಿಷ್ ಆಯಿತು? In the year two thousand nine it was declared as wildlife sanctuary. Ramsar site two thousand ನೈನ್ಟೀನಲ್ಲಿ it was declared as Ramsar site. ಒಂದು ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ನ ಕ್ರಿಯೇಟ್ ಮಾಡುವಂಥ ಒಂದು ಜಾಗ ಆಗಿ ಇದು ಕಂಡು ಬಂದಿದೆ. Coming to the area, approximately hundred and sixteen hectares, and it is part of river Sutlej. Coming to the historical significance, so this is a site where India and China signed the five principles of peaceful coexistence, that is Panchsheel Agreement, in the year nineteen fifty-four. ಇದೇ ಒಂದು ಜಾಗದಲ್ಲಿ ನೈನ್ಟೀನ್ ಫಿಫ್ಟಿ ಫೋರಲ್ಲಿ ಇಂಡಿಯಾ ಹಾಗೂ ಚೈನಾ ಪಂಚಶೀಲ್ ಅಗ್ರಿಮೆಂಟ್ನ ಸೈನ್ ಮಾಡ್ತು. ಹಾಗಾದರೆ ಇಂಡಿಯಾನ ಪ್ರೈಮ್ ಮಿನಿಸ್ಟರ್ ಯಾರಾಗಿದ್ರು? It was Jawaharlal Nehru, and China Prime Minister it was Zhou Enlai. So ಇವರಿಬ್ಬರು ಒಂದು ಇಂಪಾರ್ಟೆಂಟ್ ಅಗ್ರಿಮೆಂಟ್ ಆಗಿರುವಂತಹ ಪಂಚಶೀಲ್ ಅಗ್ರಿಮೆಂಟ್ನ ಸೈನ್ ಮಾಡಿದ್ರು ಇದೇ ಜಾಗದಲ್ಲಿ. Coming to biodiversity, it is home to one fifty plus bird species including migratory waterfowl. ಈ ಒಂದು ಜಾಗ ನೂರೈವತ್ತಕ್ಕೂ ಹೆಚ್ಚು ಪಕ್ಷಿಗಳಿಗೆ ಒಂದು ನೆಲೆಯಾಗಿದೆ. ಯಾವ ರೀತಿ ಪಕ್ಷಿಗಳು? ಮೈಗ್ರೇಟರಿ ಬರ್ಡ್ಸ್ ಅಂದರೆ ವಲಸೆ ಹೋಗುವಂಥ ಪಕ್ಷಿಗಳಿಗೆ ಈ ಒಂದು ಜಾಗ ಒಂದು ರೀತಿಯ ಒಂದು ನೆಲೆಯಾಗಿದೆ. Next, it supports threatened species such as Indian pangolin, Egyptian vulture and leopard. So ಇದೇ ಜಾಗ ಥ್ರೆಟೆಂಡ್ ಸ್ಪೀಶೀಸ್ ಆಗಿರುವಂತಹ ಇಂಡಿಯನ್ ಪ್ಯಾಂಗೋಲಿನ್ ಆಗಿರ್ಬೋದು, ಈಜಿಪ್ಷಿಯನ್ ವಲ್ಚರ್ ಆ್ಯಂಡ್ ಲೆಪರ್ಡ್ಗೆ ತುಂಬಾ ಸಪೋರ್ಟಿವ್ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡಿಕೊಂಡು ಒಂದು ಆ ಒಂದು ಪ್ರಾಣಿಗಳು ವಾಸ ಮಾಡಲಿಕ್ಕೆ ತುಂಬಾ ಅನುಕೂಲಕರವಾಗಿರುವಂಥ ಒಂದು ಪ್ರದೇಶವಾಗಿದೆ.
Coming to ecological importance, serves as a crucial stop over for migratory birds. ಹಾಗೆಯೇ it acts as a buffer against floods and supports local livelihood and water recharge. So ಇದಿಷ್ಟು ಇದರ ಎಕಲಾಜಿಕಲ್ ಇಂಪಾರ್ಟೆನ್ಸ್ ಆಗಿರುತ್ತೆ. ನೀವು ನೋಡಿದ್ರಿ ಇದರ ಹಿಸ್ಟಾರಿಕಲ್ ಸಿಗ್ನಿಫಿಕೆನ್ಸ್ ಏನಿದೆ, ಲೊಕೇಶನ್ ಯಾವ ಒಂದು ಜಾಗದಲ್ಲಿದೆ, and it's part of which river, Ramsar site ಯಾವಾಗ ಆಯಿತು, ಯಾವಾಗ ಎಸ್ಟಾಬ್ಲಿಷ್ ಆಯಿತು, all of these things are important. And ಏನು ನ್ಯೂಸಲ್ಲಿದೆ and what is the major indication with respect to Nangal Wildlife Sanctuary ಅನ್ನೋದನ್ನು ನಾವು ತಿಳ್ಕೊಂಡ್ವಿ. Okay, all the best, thank you.